Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀನಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾವು ಚಲೋ ಇದ್ದೀವಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಮಕ್ಕಳು ಸ್ಪೆಷಲ್ ಅದ ರೀ, ಏನಂತೇಳಿ ಹೇಳ್ತೀನಂತ್ರಿ. ಈ Laxmi jagdish kutumbಕ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ, ಈ ಚಿಕ್ಕ ಕುಟುಂಬಕ್ಕೆ. ಇವಾಗ ನಾನು ಮಧ್ಯಾಹ್ನ ಹಿಡಿದು ಸ್ವಲ್ಪ ಮಕ್ಕಳು ಕೆಲಸ ಐತ್ರಿ, ಒಟ್ಟು ಗಬಳ ತೆಗ್ದಿದ್ದೆ ಸ್ವಚ್ಛ ಮಾಡ್ಲಕ್ಕೆಲ್ಲ, ಸೀರೆ ಅದೆಲ್ಲ ಒಟ್ಟು ಭಾಳ ಅಂದ್ರೆ ಭಾಳ ಗದಳ ಬಿಟ್ಟಿತ್ತು ರೀ. ಒಂದರೆ ನಮ್ಮ ಮನ್ಯಾಗ ಕಪಾಟಿಲ್ಲಲ್ರಿ, ಇಲಿಗಳೆಲ್ಲ ಬಟ್ಟೆಗಳು ಕಡ್ಲಿಕತ್ತೀವಿ. ಸೊ ನೋಡ್ಬೇಕು ಅವು ಏನೇನು ಕಡ್ದಾವ ಏನೇನಿಲ್ಲ ಅಂಥೇಳಿ ಎಲ್ಲ ತೆಗ್ದಿದ್ದೆ ರೀ ಫ್ರೆಂಡ್ಸ್. ಹಾಗೆ ಒಂದು ನಂದೆಲ್ಲ ಮದ್ವೆ ಸೀರೆ, ಎಂಗೇಜ್ಮೆಂಟ್ ಸೀರೆಗಳು, ಮತ್ತು ಕುಬುಸಿನ ಸೀರೆ, ಮತ್ತು ಅವೆಲ್ಲ ಯಾವ್ಯಾವ ಸೀರೆ ತೊಗೊಂಡೀನಿ ಅವೆಲ್ಲ ಸೀರೆಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಸೊ ಅದಕ್ಕಾಗಿಯೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಬರ್ರಿ, ಇವಾಗ ನಾನು ನಮ್ಮ ಲಗ್ನದ ಸೀರೆ, ಆ ಕಿಕ್ಕಳ ಸೀರೆ ರೀ, ಮತ್ತು ಎಂಗೇಜ್ಮೆಂಟ್ದು, ಕುಬುಸಿಂದು, ಮತ್ತು ನಮ್ಮ ಯಜಮಾನ್ರಿಗೆ ಗಿಫ್ಟ್ ಕೊಟ್ಟಿದ್ದು, ಅವಾಗವಾಗ ಏನೇ ಯಾವ್ಯಾವ ಸೀರೆ ತೊಗೊಂಡೀನಿ. ಮಕ್ಕಳು ಗ್ರ್ಯಾಂಡಾಗಿ ಏನಿಲ್ಲ ರೀ ನಮ್ಮಲ್ಲಿ, ಅಟ್ಟೆ ಸಿಂಪಲ್ಲಾಗಿದ್ದು ಸೀರೆಗಳು ಸಿಂಪಲಾಗಿ ತೋರಿಸ್ತೀನಂತ್ರಿ, ದೊಡ್ಡ ದೊಡ್ಡದೇನಿಲ್ಲ. ಬರ್ರಿ ತೋರಿಸ್ತೀನಂತ ನೋಡಮಂತ.
ಬರ್ರಿ ಫ್ರೆಂಡ್ಸ, ಸೀರೆ ನೋಡಮಂತ. ನಂಬಲ್ಲಿ ಯಾವ್ಯಾವ ಅಂತ ಹೇಳಿ ಆಲ್ರೆಡಿ ಎಲ್ಲ ಮಡಚಿಟ್ಟಿದ್ನಲ್ರಿ ನಾ. ಅಂದರೆ ಇವತ್ತು ಸೀರೆಗಳೆಲ್ಲ ಮಡಚಿಡ್ಬೇಕಂತೇಳಿ ಇಟ್ಟಿದ್ದೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ನೆನ್ಪು ಬಂತು, ಅದಕ್ಕಾಗಿಯೇ ಶೇರ್ ಮಾಡ್ಕೊಳತ್ತೀನಿ ರೀ. ಇದು ನೋಡಿರಿ, ಯಜಮಾನ ಸೀರೆ ಅಂತ್ರಿ. ಇದು ನಮ್ಮ ಮಮ್ಮಿದು ಅವಾಗಿನ ಹಿಂದಕ್ಕಿನ ಕಾಲಕ್ಕೆ ತೊಗೊಂಡಿದ್ದಂತ್ರಿ ಇದು ಯಜಮಾನ ಸೀರೆ. ನಂಗೆ ಬಕ್ಕುಳು ಇಷ್ಟ ಆಗಿದ್ರೆ ಇದ್ರ ಫೋಟೋಗಳು ಹಾಕ್ತೀನಿ ರೀ. ನಾ ಯಾವ್ಯಾವ ಸೀರೆ ತೋರಿಸ್ತೀನಿ ಅದು ಉಟ್ಕೊಂಡಿದ್ದು ಫೋಟೋನ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಸೀರೆ ನಂಗೆ ಆವಾಗ ಸಣ್ಣತನ ಹಿಡಿದು ಬಕ್ಕುಳು ಇಷ್ಟ ರೀ. ಅದಕ್ಕಾಗಿಯೇ ಮದುವೆ ಆದ ಮದುವೆ ಆಗನ ಹಿಂಗೆ ಈ ಕಡೆ ತೊಗೊಂಬಂದೀನಿ ರೀ ಫ್ರೆಂಡ್ಸ. ಇದು ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ಸೊ ಇದು ಡಬಲ್ ಕಲರ್ ಸೀರೆ ಇರ್ತದೆ ನೋಡಿರಿ, ಲಂಗ ದಾವಣಿಗತ್ಲೆ. ಇದು ಇನ್ನೊಂದು ಜೋಡಿ, ಇದ್ರ ಜೋಡಿ ಮ್ಯಾಗ ಇನ್ನೊಂದು ಸೀರೆ ಅದ ರೀ. ಎರಡು ಜೋಡಿ ಮ್ಯಾಗ ತೊಗೊಂಡಿದ್ದ ಆರುನೂರು ರೂಪಾಯಿ ಜೋಡಿ ತೊಗೊಂಡೀನಿ ರೀ. ಇದು ಯಾವಾಗ ತೊಗೊಂಡೀನಿ ಸೀರೆ ಅಂತಂದ್ರೆ ನಾಲ್ಕು ವರ್ಷ ಆಯ್ತು ರೀ. ಹಾಂ, ನಾಲ್ಕು ವರ್ಷ ಆಯ್ತು ನೋಡಿರಿ ಫ್ರೆಂಡ್ಸ. ಐದನೇ ವರ್ಷ ಸ್ಟಾರ್ಟ್ ಆಯ್ತು ಈ ಸೀರೆ ತೊಗೊಂಡು. ಎರಡು ಇದು ಇದ್ರ ಜೋಡಿ ಇನ್ನೊಂದು ತೋರಿಸ್ತೀನಿ ಅದು ಭೀ. ಇದು ನಂಗೆ ಬಕ್ಕುಳು ಇಷ್ಟ ರೀ ಫ್ರೆಂಡ್ಸ. ಇದು ಸೀರೆ ಹಾಕೊಂಡ್ರೆ ಭಾಳ ಚಂದ ಕಾಣಿಸ್ತೀನಿ ನಾ. ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ, ಅದಕ್ಕಾಗಿ ನಂಗೂ ಇಷ್ಟ ರೀ. ಡಬಲ್ ಕಲರ್ ಪಿಂಕ ಮತ್ತು ವೈಟ್ ಕಲರ್ನಾಗ ಅದ ರೀ ಫ್ರೆಂಡ್ಸ, ಫುಲ್ ಏನು ವೈಟ್ ಇಲ್ಲ. ಸೊ ಇದು ಸೀರೆ ರೀ ಮೊನ್ನೆ ನಮ್ಮ ಪಿಲ್ಲು ಉಟ್ಗಿನಿ ಮಾಡಿದ್ದೇವಲ್ಲ ರೀ, ಅವಾಗ ತವ್ರ ಮನೆಯವರು ಸೀರೆ ತಂದು ಕೊಡ್ತಾರೆ ನೋಡಿರಿ ಉಟ್ಗಿನಿ ಮಾಡಿದಾಗ. ಇದು ಅದು ಸೀರೆ ಅದ ರೀ ಫ್ರೆಂಡ್ಸ. ಇದನ್ನು ಎರಡು ಥರ ಇದ್ದಂಗೆ ಅದ. ಇದು ಆಲ್ರೆಡಿ ನಾವು ಉಟ್ಕೊಂಡು ತೋರ್ಸೀನಿ ರೀ ನಿಮ್ಗೆ. ಇದು ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ಉಟ್ಗಿನಿ ಮಾಡಿದ ಸೀರೆ ಅದ ರೀ ಫ್ರೆಂಡ್ಸ್ ಇದು. ಅಟ್ಟೆ ಸಿಂಪಲಾಗಿ ಇದಕ್ಕೆ ಆರುನೂರು ರೂಪಾಯಿ ನೋಡಿರಿ. ಈ ಸೀರೆಗೆ ಆರುನೂರು ರೂಪಾಯಿ ಕೊಟ್ಟಿದ್ದೇವೆ ನಾವು. ನಾನು ನಮ್ಮ ತಂಗಿ ಇಬ್ಬರು ಹೋಗಿ ಇಲ್ಲೇ ಸೊಲ್ಲಾಪುರಾಗೆ ತೊಗೊಂಡು ಬಂದಿದ್ದದ ರೀ ಇದು. ಇದು ಆಯ್ತು ರೀ. ಇವಾಗ ಬ್ಲೌಸ್ ತೋರ್ಸ್ ಯಾವುದೋ ಒಂದು ಬ್ಲೌಸ್ ತೋರಿಸ್ಬೇಕಂತ ಅಲ್ಲತ್ತೀನಿ ರೀ. ಅದನ್ನು ಬ್ಲೌಸ್ನು ಒಂದಿಷ್ಟು ಒಂದಿಷ್ಟೆಲ್ಲ ಕಳೆದು ಬಿಟ್ಟಾವೆ ರೀ. ಇವಾಗೇನು ಉಟ್ಗಿಣಿದು ಸೀರೆ ಅದು ನೋಡಿರಿ ಫ್ರೆಂಡ್ಸ, ಇದು ಅದ್ರದ್ದು ಬ್ಲೌಸ್ ಮೊನ್ನೆ ಹೊಲ್ಸೀನಿ ರೀ. ಇದಕ್ಕೆ ಮುನ್ನೂರು ರೂಪಾಯಿ ತೊಗೊಂಡಾರೆ ಹೊಲ್ಸಕ್ಕೆ ಹೊಲಿಲಿಕ್ಕೆ. ಇಲ್ಲಿ ಬಾಜುಕಿ ಹೊಲ್ಸೀನಿ ರೀ ಇದು ಬ್ಲೌಸ ಮೊನ್ನೆ. ಇದು ಆಗಲೇ ತೋರಿಸಿದ್ನಲ್ಲ ರೀ ಸೀರೆ, ಇದು ಅದ್ರ ಮ್ಯಾಗಿಂದು ಬ್ಲೌಸ್ ರೀ. ಒಂದಿಷ್ಟೆಲ್ಲ ಬ್ಲೌಸ್ ಅವಾಗ ಹಳೆ ಬ್ಲೌಸ್ಗಳು ಯಾವು ಬರಲ್ಲ ರೀ, ದಪ್ಪಾಗಿನಲ್ಲ ರೀ ಅವು ಬರ್ಲಾರ್ದ ಬರ್ಲಾರ್ದೆಲ್ಲ ಒಕ್ಕಡೆ ಬಿಟ್ಟೀನಿ ಬ್ಲೌಸ್ಗಳು. ಇದು ನೋಡಿರಿ ನಮ್ಮದು ಪಿಲ್ಲು ಜಡಿ ತೆಗೆಯೋ ಟೈಮ್ನಾಗ ತವ್ರ ಮನೆಯವ್ರು ತರ್ಬೇಕಲ್ಲ ರೀ, ಆವಾಗ ನಮ್ಮ ಮಮ್ಮಿ ರೊಕ್ಕ ಕೊಟ್ಟಿದ್ದಳು, ನೀ ತೊಗೋವ ನಾನು ರೊಕ್ಕ ಕೊಡ್ತೀನಿ ಅಂಥೇಳಿ. ನಮ್ಮ ಪಿಲ್ಲು ಜಡಿ ತೆಗೆಯೋ ಟೈಮ್ನಾಗ ಇದು ಸೀರೆ ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ಪಿಲ್ಲುಂದಿಲ್ಲ ರೀ, ವಿಜ್ಜಿ ವಿಜ್ಜಿ ಜಡಿ ತೆಗೆಯೋ ಟೈಮ್ನಾಗ ರೀ. ಇದು ಅವಾಗ ಟ್ರೆಂಡಿಂಗ್ ಇತ್ತು ರೀ ಒಂಥರ, ಇದು ಡಬಲ್ ಕಲರ್ ರೀ, ಕೆಳಗೆ ನೀಲ್ಗಿ ನೀಲ್ಗಿಗತ್ಲೆ, ಮತ್ತು ಸೆರ್ಗಿನ ಬಲ್ಲಿ ನೀಲ್ ನೀಲ್ಗಿ ಇಲ್ರಿ, ಕೆಳಗಡೆ ಇತ್ತು ನೀಲ್ಗಿ. ಅವಾಗಿನ ಟೈಮ್ನಾಗ ಇದು ಟ್ರೆಂಡಿಂಗ್ ಇತ್ತು ರೀ ಫ್ರೆಂಡ್ಸ್, ಇನ್ನೂ ಭೀ ಅದ ರೀ. ಸೊ ಇದಕ್ಕೆ ಅಡಿಶೆ ರೂಪಾಯಿ, ಎರಡು ನೂರ ಐವತ್ತು ರೂಪಾಯಿ ಕೊಟ್ಟು ತೊಗೊಂಡೀನಿ ರೀ ಫ್ರೆಂಡ್ಸ್ ಈ ಸೀರೆಗೆ. ಅದು ಮುದಿ ಮುದಿ ಆಗ್ಬಿಡ್ತದೆ, ಉಟ್ಕೊಳ್ಳೋದು ಹೆಂಗಾರೆ ಆಗಲಿ ಮೈ ಮ್ಯಾಗ ಮುದಿ ಮುದಿ ಆಗ್ಬಿಡ್ತದೆ. ಇದು ಯಾವಾಗ ತೊಗೊಂಡಿನ ನೆನ್ಪು ಬರ್ಲಾಗ್ಯದ ರೀ ಇದು. ಹಾಂ ಹಾಂ ನಮ್ಮ ಮಮ್ಮಿ ಇದು ತವ್ರ ಮನೆಗೆ ಹೋದಾಗ, ಮದ್ವೆ ಆದ್ಮೇಲೆ ತವ್ರ ಮನೆಗೆ ಹೋದಾಗ ಇಸ್ಕೊಡ್ತಾರೆ ನೋಡಿರಿ, ಆ ಟೈಮ್ನಾಗ ನಮ್ಮ ಊರಾಗ ತೊಗೊಂಡಿದ್ದದ ಇದು ತೆಗ್ನೂರಾಗ, ಅಲ್ಲೇ ಊರಾಗೆ ತೊಗೊಂಡಿದ್ದೆ ರೀ. ಇದಕ್ಕೆ ಆರುನೂರು ರೂಪಾಯಿ ರೀ ಇದು ಸೀರೆಗೆ. ಇದನ್ನು ಡಬಲ್ ಕಲರ್ ರೀ. ನಂಗೆ ಅಂಥವು ಬಕ್ಕುಳ್ ಇಷ್ಟ ಆಗ್ತಾವೆ ರೀ, ಡಬಲ್ ಡಬಲ್ ಕಲರ್ ಇರ್ತಾವೆ ನೋಡಿರಿ. ಅಂದ್ರೆ ಲಂಗ ದಾವಣಿಗತ್ಲೆ ಹಾಕೊಂಡ್ರೆ ಲಂಗ ದಾವಣಿಗತ್ಲೆ ಕಾಣಿಸ್ತದೆ ನೋಡಿರಿ. ಆ ಥರ ಸೀರೆ ನಂಗೆ ಭಾಳ ಇಷ್ಟ ರೀ. ಆ ಥರ ಸೀರೆನೇ ನನ್ನ ಬಳಿ ಜಾಸ್ತಿ ಇರೋದು. ಇಂಥವು ಮೂರೇ ನಾಲ್ಕು ಸೀರೆ ಅವ ರೀ ಡಬಲ್ ಇದ್ದಿದ್ದು. ಇದೇನು ಸಿಂಪಲ್ ಅದ ರೀ, ಡೈಲಿ ಉಟ್ಕೊಳ್ಳೋದು ಇದು ಮನ್ಯಾಗೆ. ಮತ್ತು ಇದು ಸೀರೆ ಅದ ನೋಡಿರಿ. ಇದು ಮೊನ್ನೆ ನಮ್ಮ ಪಿಲ್ಲು ಉಟ್ಗಿಣಿ ಮಾಡಿದಾಗ ನಮ್ಮ ತಂಗಿ ಫ್ರೆಂಡ ಬಂದಿದ್ದಳು ರೀ. ನಮ್ಮ ತಂಗಿ ಫ್ರೆಂಡ್ ಮಾಡ್ಯಾಳ್ರಿ ಇದು ಸೀರೆನೂ ಇಷ್ಟ ಆಯ್ತು ನಂಗೆ. ಆಕೆ ಪಿಲ್ಲುಗೆ ಡ್ರೆಸ್ ಹೊಲಿ ಅಂದಾಳ್ರಿ, ನಾನೇ ಒಂದು ಎರಡು ಸಲ ಉಟ್ಕೊಂಡೀನಿ ರೀ ಅದು ಸೀರೆ. ಇದು ನಮ್ಮದು ಪಿಲ್ಲುಗೆ ಉಟ್ಗಿಣಿ ಮಾಡೋ ಟೈಮ್ನಾಗ ಇದು ಭೀ ನಾನು ತೊಗೊಂಡಿದ್ದು ಮೊನ್ನೆ ಸಿಂಪಲ್ಲಾಗಿ. ಸೊ ಭಾಳ ನಂಬಲ್ಲಿ ಏನು ಜೋರು ಜೋರು ಏನಿಲ್ಲ ರೀ ಫ್ರೆಂಡ್ಸ್, ಸಿಂಪಲ್ ಸಿಂಪಲ್ ಸೀರೆಗಳೇ. ನಾ ಏನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲ್ಲ ರೀ, ನಂಗೆ ಅದು ಇಷ್ಟನೂ ಆಗಲ್ಲ ರೀ, ನಂಗೆ ಮೈ ಮೇಲೆ ವಜ್ಜಾಗಿ ಬಿಡ್ತಾವೆ. ಅದು ಉಟ್ಗಿಣಿ ಮಾಡಾಗ ಅದು ತವ್ರ ಮನೆಯವ್ರು ಮಾಡ್ಬೇಕಂತೇಳಿ ಆದಾಗ ಇದನ್ನು ನಮ್ಮ ತಂಗಿ ಚಾಯ್ಸೇ ರೀ. ಆಕಿನೇ ಕರ್ಕೊಂಡು ಹೋಗಿ ಇದು ಸೀರೆ ಚೆಂದ ಕಾಣ್ತದೆ ತೊಗೊ ಅಂತ ಹೇಳಿಕೆ ಇದು ಸೀರೆ ಇಸ್ಕೊಟ್ಟಿದ್ದೆ ರೀ. ಇದು ಒಂದು ಮುನ್ನೂರು ರೂಪಾಯಿ ಬಿತ್ತು ಆ ಸೀರೆಗೆ. ಅದ್ರದ್ದು ಬ್ಲೌಸ್ ಇಲ್ಲೇ ಅದ ನೋಡಿರಿ ಫ್ರೆಂಡ್ಸ. ಇದು ಒಂದು ಎರಡು ನೂರು ರೂಪಾಯಿ, ಹಾಂ ಎರಡು ನೂರ ಐವತ್ತು ರೂಪಾಯಿ ಅಂತ ತೊಗೊಂಡಾರ ಇದು ಬ್ಲೌಸ್ ಹೊಲಿಲಿಕ್ಕೆ. ಇದು ಅದ್ರ ಬ್ಲೌಸ್ ಅದ ರೀ. ಈಗ ಏನು ತೋರಿಸಿ ನೋಡಿರಿ ಬಾದಾಮಿ ಕಲರ್ದು, ಅದ್ರದ್ದು ಬ್ಲೌಸ್ ಅದ ಅದು. ಇದು ನಮ್ಮದು ಪಿಲ್ಲನ್ ಬರ್ತಡೇಕ್ಕೆ ತೊಗೊಂಡೀನಿ ರೀ ನಾ, ನನಗೆ ತೊಗೊಂಡಿದ್ದು. ಇದು ವೈಟ್ ಕಲರ್ ರೀ. ಇದಕ್ಕೆ ಡ್ರೆಸ್ ಹೊಲಿಸ್ಬೇಕಲ್ಲತ್ತೀನಿ ರೀ ಫ್ರೆಂಡ್ಸ. ಡ್ರೆಸ್ ಹೊಲ್ಸ್ರೆ ಚಲೋ ಕಾಣ್ತಾ ಇಲ್ಲ ಅಂತ ಕಮೆಂಟ್ ಹಾಕ್ರಿ. ಇದು ವೈಟ್ ಕಲರ್ ಯಾಕೋ ಸೀರೆ ಒಲ್ಲೆ ಅನ್ಸ್ಕತ್ತದ ರೀ, ಉಟ್ಕೊಂಡು ಉಟ್ಕೊಂಡು ಬೇಸ್ರ ಬಂದದ, ಅದ್ರದ್ದೇ ಡ್ರೆಸ್ ಹೊಲಿಸ್ಬೇಕಲ್ಲತ್ತೀನಿ ರೀ. ಸೊ ಇದು ನಂಗೆ ಬಕ್ಕುಳ್ ಇಂಪಾರ್ಟೆಂಟ್ ರೀ. ಯಾಕಂತಂದ್ರೆ ಫಸ್ಟ್ ಮದ್ವೆ ಆದಾಗ ಫಸ್ಟ್ ಇಸ್ಕೊಟ್ಟು ಸೀರೆ ಇದ್ರದ್ದು. ನಮ್ಮ ಯಜಮಾನ್ರು ಹನ್ನೊಂದು ವರ್ಷ ಆಯ್ತು ಇದು ಸೀರೆ ಇಸ್ಕೊಟ್ಟು. ಇನ್ನೂ ಭೀ ನಂಗೆ ಭಾಳ ಇಷ್ಟ ಆಗ್ತದೆ ರೀ. ಇನ್ನೂ ಭೀ ನಂಗೆ ಏನು ಎಮೋಷ್ನಲ್ ಅದ ರೀ ಈ ಸೀರೆ ಒಳಗೆ.
ಫಸ್ಟ್ ಟೈಮ್ ಅಲ್ರಿ ಅವ್ರು ಇಸ್ಕೊಟ್ಟಿದ್ದು. ಮದ್ವೆ ಆದಾನಾಗ ಆಗನಾಗನ ಇಸ್ಕೊಟ್ಟಿದ್ರು. ಇದು ಭಾಳ ಸಲ ಉಟ್ಕೊಂಡೀನಿ ರೀ ನಾ. ಇನ್ನೂ ಭೀ ಅದ್ರದ್ದು ಇದು ಹೋಗಿಲ್ಲ ರೀ ಫ್ರೆಂಡ್ಸ. ಅದ್ರ ಬ್ಲೌಸ್ ಮಾತ್ರ ಬರಲ್ಲ ರೀ. ಅವಾಗ ಭಾಳ ತೆಳ್ಳಗಿದ್ದೆ ರೀ ನಾ. ಸೊ ಇದಪ್ಪಾಗಿನ ಅದ್ರ ಬ್ಲೌಸ್ ಬರಲ್ಲ, ಬಟ್ ಸೀರೆ ಹಾಕ್ಕೋತೀನಿ ರೀ ಅವಾಗವಾಗ. ಇದು ನಮ್ಮ ಪಿಲ್ಲುನ ಉಟ್ಕೊಂಡ್ಯಾಗ ನಮ್ಮದು ಮಾಮ ಮಾಡಿದ್ದು ರೀ, ನಮ್ಮ ಅಪ್ಪ ಮಾಮ ಮಾಡಿದ್ದು ಸೀರೆ. ಇದು ನಂದು ಆ್ಯನಿವರ್ಸರಿ, ನಮ್ಮದು ಆ್ಯನಿವರ್ಸರಿಗೆ ನಮ್ಮ ಯಜಮಾನ್ರು ಗಿಫ್ಟ್ ಕೊಟ್ಟಿದ್ದೆ ರೀ. ಅಂದ್ರೆ ರೊಕ್ಕ ಕೊಟ್ಟಿದ್ರು ಸೀರೆ ತೊಗೊ ಅಂಥೇಳಿ, ಅವಾಗ ತೊಗೊಂಬಂದಿದ್ದು ರೀ ಇದು. ಇದ್ರ ಬ್ಲೌಸ್ ಭೀ ಸಿಗಲಾಗ್ಯದ ರೀ, ಅಲ್ಲಿ ಇಟ್ಟಿನೇನು ರೀ. ಸೊ ಇದನ್ನು ಐದಕ್ಕೆ ಐದುನೂರು ರೂಪಾಯಿ ಬಿದ್ದದ ರೀ ಫ್ರೆಂಡ್ಸ. ಈ ಸೀರೆಗೆ ಆ್ಯನಿವರ್ಸರಿಗೆ ಇಸ್ಕೊಟ್ರೆ ಇದಕ್ಕೆ ಐದುನೂರು ಬಿದ್ದದ ರೀ. ಇದು ನೋಡಿರಿ, ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಇಸ್ಕೊಟ್ರು ಅದು. ಆವಾಗ ನಮ್ಮ ಪಿಲ್ಲು ಹುಟ್ಟಿದಾಗ ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಇಸ್ಕೊಟ್ಟಾರಿ. ಇದು ಇದನ್ನು ಬಕ್ಕುಳು ಇಷ್ಟ ರೀ. ಅವಾಗ ಇದ್ರ ಟ್ರೆಂಡಿಂಗ್ ಇತ್ತು. ಡಬಲ್ ಕಲರ್ ಕೆಳಗೆ ನೇಟೆಡ್ನಾಗ ಇತ್ತು ನೋಡಿ, ನೇಟೆಡ್ನಾಗ ಇರ್ತಾವೆ ರೀ. ಸೊ ಅದ್ರದ್ದು ಬ್ಲೌಸ್ಗಳು ಯಾವೂ ಇಲ್ಲ ರೀ, ಹಿಂದಿನ ಬ್ಲೌಸ್ಗಳು ಯಾವೂ ಇಲ್ಲ. ಇದು ಅಂತೂ ಮಾ ನಮ್ಮ ಅತ್ತೆ ಯಾವುದೋ ಒಂದು ಕಾರ್ಯಕ್ರಮ ಇತ್ತರಪ್ಪ, ಆ ಟೈಮ್ನಾಗ ನಮ್ಮ ಅತ್ತೆ ಮಾಡಿದ್ದದು ಸೀರೆ ನಂಗೆ. ಅದೂ ನಂಗೆ ಇಷ್ಟ ರೀ. ಇದು ನೋಡಿ, ನಿಮ್ಗೆ ಆಗಲೇ ಹೇಳಿದ್ನಲ್ಲ ರೀ ನಾ ಎರಡು ಡಬಲ್ ಕಲರ್ನ ತೊಗೊಂಡೀನಿ ಅಂಥೇಳಿ ಜೋಡಿ ಮ್ಯಾಗ. ಇದು ಒಂದು, ಅದು ಒಂದು ರೀ. ಇದು ಪಿಂಕ್ ಕಲರ ಮತ್ತು ಇದು ಒಂದು ಕೆಳಗೆ ವೈಟ್ ಕಲರ್ ರೀ. ಇದು ಅಂತೂ ಕಂಡಪಟ್ಟೆ ಇಷ್ಟ. ಇದು ಭಾಳ ಚಂದ ಕಾಣಿಸ್ತದೆ ರೀ ಡಬಲ್ ಡಬಲ್. ಈ ಪಿಂಕ್ ಅದ ಮ್ಯಾಗ ಸೆರಗು ಪಿಂಕ್ ರೀ, ಕೆಳಗೆ ವೈಟ್ ಕಲರ್ನಾಗ ಈ ಥರ ಡಿಸೈನ್ ಅದ ರೀ. ಅದು ದಾರದ್ಲೆ ಹೊಲ್ಗಿದ ಹೊಲಿಗೆ ಹಾಕಿದ್ದದ ರೀ. ಮಸ್ತ್ ಅದ ಸೀರೆ. ಇದು ಮೊನ್ನೆ ನಮ್ಮ ತಂಗಿ ಮಾಡಿದ್ದು ನೋಡ್ರಿ. ಇದು ಕಾಣಿಸ್ತಿರ್ಬೇಕು ನಿಮ್ಗೆ. ನಮ್ಮದು ಪುನಾ ತಂಗಿ ರೀ, ಊರಿಗೆ ಹೋಗಿದ್ನಲ್ಲ ರೀ ಅವಾಗ ಆಕಿ ಮಾಡಿದ್ದು. ಅದು ಐದುನೂರು ರೂಪಾಯಿ ರೀ. ಆ ಸೀರೆಗೆ ಐದುನೂರು ರೂಪಾಯಿ ಕೊಟ್ಟಳಂತೆ. ಇದು ನಮ್ಮ ಮಾಲ್ಕಿಮ್ಮೆ ಮಾಡ್ಯಾಳ ರೀ, ನಿಮ್ಗೆ ಗೊತ್ತೇ ಅದ. ಇದಂತೂ ಭಾಳ ಸಲ ಉಟ್ಕೊಂಡಿನ ಸೀರೆ. ತೋರ್ಸಕ್ಕೆ ಏನದ ರೀ, ನಮ್ಮ ಮಾಲ್ಕಿಂದು ಕೆಲ್ಸಿಗೆ ಹೋಗ್ತೀನಲ್ಲ ರೀ, ದೀಪಾವಳಿಗೆ ಅಕ್ಕಿ ಮಾಡಿದ್ದೆ ರೀ. ಇದು ನೋಡಿರಿ, ನಮ್ಮದು ಸಂಗು ಅಂಟಿ ಕೊಟ್ಟಾಳ್ರಿ. ಇದು ಅಕ್ಕಿ ತೊಗೊಂಡಿದ್ರು ಹೊಸ್ದಾಗಿ. ನಾ ಮದ್ವೆ ಆದ್ಮ್ಯಾಗ ನಂಗೆ ಇಷ್ಟ ಆಗ್ಯದ ಅಂಟಿ ಅಂತ ನಾನು ಕೊಟ್ಟೋಳ್ರಿ. ನಮ್ದು ಆಂಟಿ ಅಂದ್ರೆ ನಮ್ಮ ಮಮ್ಮಿ ತಂಗಿ ರೀ. ನಂಗೆ ಇಷ್ಟ ಆಗ್ಯದ ಅಂಟಿ ಅನ್ನೋಣ ಅವಾಗ ಕೊ ನೀನೇ ಒಯ್ಯಿ ಅಂಥೇಳಿ ನನಗೆ ಕೊಟ್ಟು ಬಿಟ್ಟಾಳ್ರಿ ಇದು ಸೀರೆ. ಅದ್ರದ್ದು ಜಂಪರ್ ಇಲ್ಲ ರೀ ಫ್ರೆಂಡ್ಸ. ಇದದ್ದು ಗೋಲ್ಡನ್ ಕಲರ್ ಬ್ಲೌಸ್ ಮ್ಯಾಗ ಹಾಕ್ಕೋತೀನಿ ರೀ ಇದನ್ನು. ಅವಾಗ ಹಾಕೋತೀನಿ, ಜಾಸ್ತಿ ಏನು ಹಾಕ್ಕೊಳಂಗಿಲ್ಲ, ಉಬ್ಬುತ್ತದ ಅದು ಮೈ ಮ್ಯಾಗ. ಇದು ನೋಡಿರಿ, ಮಂಗಳಗೌರಿ ಸೀರೆ ಅಂತ ರೀ. ಇದು ನಂದಲ್ಲ, ಇದು ನಮ್ಮ ತಂಗಿದು ಸೀರೆ. ಆಕಿ ವಾಲ್ ಅಂತೇಳಿ ಕೊಟ್ಟಾಳೆ ನಂಗೆ, ನೀನೇ ಹಾಕೋತ. ಇದು ಮಂಗಳಗೌರಿ ಸೀರೆ ಯಾರ ಯಾರ್ಯಾರ ಬಲ್ಲಿ ಅದ ಕಮೆಂಟ್ ಹಾಕ್ರಿ. ಮಂಗಳಗೌರಿ ಅಂತ ರೀ ಇದು, ನಂಗರ ಅಂತೂ ಗೊತ್ತಿಲ್ಲ. ಆಕಿನೇ ಅಂದಿದ್ದು ಮಂಗಳಗೌರಿ ಸೀರೆ ಇದು ಅಂಥೇಳಿ. ಇದು ನೋಡಿರಿ ಫ್ರೆಂಡ್ಸ, ನಂದು ಅಕ್ಕಿ ಕಾಳು ಸೀರೆ ರೀ, ಲಗ್ನ ಸೀರೆ. ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಬಿದ್ದದ್ರಿ. ಆಗ ಟೈಮ್ನಾಗ ನಾಲ್ಕು ಸಾವಿರ ರೂಪಾಯಿ ತೊಗೊಂಡೀನಿ ರೀ. ತೊಗೊಂಡು ಕೊಟ್ಟಾರ ನಮ್ಮ ಯಜಮಾನ್ರು. ಲಗ್ನ ಸೀರೆ ಇದು ಪಿಂಕ್ ಕಲರ. ನಂಗೆ ಪಿಂಕ್ ಇಷ್ಟ ಆಗ್ತಾವೆ ಅಂತ ಹೇಳ್ಕೆ ನಮ್ಮ ಯಜಮಾನ್ರು ಜಾಸ್ತಿ ನಂಗೆ ತೊಗೊಳೋದು ಪಿಂಕ್ ಕಲರ್ ಮ್ಯಾಗೆ ತೊಗೋತಾರೆ ಏನೇ ತೊಗೊಂಡ್ರು. ಮತ್ತು ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅಂದರೆ ಭಾಳ ವಜ್ಜೆ ಅದ ರೀ, ಬಿರುಸು ಅದ ರೀ ಫ್ರೆಂಡ್ಸ. ನಾ ಇಡೋದು ಕಿಟ್ಟೆ ಗಿಡ್ಡಿದ್ದೀನಿ ರೀ. ಸೀರೆ ನೋಡ್ರೆ ಕಿಟ್ಟು ಉದ್ದದ. ನಾ ಹಾಕ್ಕೊಳಂಗಿಲ್ಲ ಜಾಸ್ತಿ ಹಾಕೊಳ್ಳಿ ಭಾಳ. ಮದುವೆಗಿನ ಹನ್ನೊಂದು ವರ್ಷ ಆಯ್ತು ರೀ ಫ್ರೆಂಡ್ಸ ಲಗ್ನದಾಗ ಹಾಕೊಂಡಾಕಿ. ಮತ್ತೊಂದು ಈ ಮೂರಿಲ್ಲ ನಾಲ್ಕು ಸಲ ಹಾಕೊಂಡ್ರು, ಭಾಳ ಅಂದ್ರೆ ಮೂರು ನಾಲ್ಕು ಸಲ ಅಷ್ಟೇ ರೀ. ನನಗೆ ಖರೆ ಅಂದ್ರೆ ಉಟ್ಕೊಳಕ್ಕೆ ಬರಲ್ಲ ರೀ ಸೀರೆ. ನಮ್ಮ ತಂಗಿ ಬಂದಳು, ಏನರ ಕಾರ್ಯಕ್ರಮ ಇತ್ತು, ಆಕಿನೇ ನಂಗೆ ಸೀರೆ ಉಡಿಸ್ತಾಳೆ ರೀ ಇದು. ಇಲ್ಲಾಂದ್ರೆ ಅದಕ್ಕೆ ಮುಟ್ಟೋಕೆ ಹೋಗಲ್ಲ ರೀ ನಾ ಸೀರೆಗೆ. ಅಟ್ಟು ಇದು ಬಿರುಸದ ರೀ, ನಂಗೆ ಉಟ್ಕೊಳಕ್ಕೆ ಬರಲ್ಲ. ಬಟ್ ಈ ಹಚ್ಚ ಹಾಕೊಂಡಲ್ರಿ ಭಾಳ ಮಸ್ತ್ ಕಾಣುತ್ತೆ ಸೀರೆ.
ನೋಡಿರಿ ನಿಮ್ಗೆ ಕಾಣಿಸ್ತದ. ಅಂದ್ರೆ ಎಲ್ಲ ವರ್ಕ್ ಅದ, ಬಕ್ಕುಳ್ ವರ್ಕ್ ಅದ. ನಂಗೆ ಹಾಕ್ಕೊಳಕ್ಕೆ ಬರಲ್ಲ, ವಜ್ಜಿ ವಜ್ಜಿ ಅನಿಸ್ಬಿಡ್ತದ. ಆಕಿ ಇದ್ಳು ಅಂದ್ರೆ ಮಸ್ತ್ ಚಂದ ಉಡಿಸ್ತಾಳೆ ರೀ. ಅದಕ್ಕೆ ಆಕಿ ಇದ್ದಾಗೆ ಇದು ಹಾಕ್ಕೊತೀನಿ ನಾನು. ಆಕಿ ಇದ್ದಿಲ್ಲ ಸೀರೆ ಹಾಕ್ಕೊಳಂಗಿಲ್ಲ. ಇದು ನೋಡಿರಿ ಎಂಗೇಜ್ಮೆಂಟ್ ಸೀರೆ ಇದು. ಇದೇನು ಅಷ್ಟು ಇಷ್ಟ ಇಲ್ಲ ರೀ, ಆದ್ರೂ ಇದು ಎಂಗೇಜ್ಮೆಂಟ್ ಸೀರೆ ಅದ ಅಂತ ಇಟ್ಕೊಂಡೀನಿ ರೀ. ಎಂಗೇಜ್ಮೆಂಟ್ನಾಗ ಇದೇ ಸೀರೆ ತೊಗೊಂಡು ಬಂದಿದ್ದರು ನಮ್ಮ ಯಜಮಾನ್ರು. ಯಾವ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇಷ್ಟೇ ರೀ, ಜಾಸ್ತಿ ಏನಿಲ್ಲ. ಸೊ ಇದು ಬ್ಲೌಸ್ ಅದ ನೋಡಿರಿ, ಇದು ಮೊನ್ನೆ ನಮ್ಮ ತಂಗಿ ತಂದಿನಲ್ಲ ಅದ್ರದ್ದು ಎಲ್ಲ ಬ್ಲೌಸ್ಗಳು ಅವ ರೀ. ಎಲ್ಲ ಬ್ಲೌಸ್ ಅಷ್ಟು ಹಿಂದೆ ಏನೇನವ ನೋಡಿರಿ, ಅವು ಯಾವ ಬ್ಲೌಸ್ಗಳು ಇಲ್ಲ ರೀ. ಈಗ ಹೊಸ್ದಾಗಿ ಹೊಲ್ಸಿ ಅಟ್ಟೆ. ಯಾಕಂತಂದ್ರೆ ಈಗ ನಾ ದಪ್ಪ ಆಗೀನಿ ಅಂತೇಳಿ ಈ ಕಡೆ ಈ ಕಡೆ ಹೊಲ್ಸಿ ಅಟ್ಟೆ ಇಟ್ಕೊಂಡೀನಿ. ಆ ಕಡೆ ಎಲ್ಲ ಮೊದಲೆಲ್ಲ ತೆಳಗಿದ್ದವು ಸೀರೆಗಳೆಲ್ಲ ಯಾವ ಜಂಪರ್ ಬರ್ಲಾರ್ದು ಬರ್ಲಾರ್ದೆಲ್ಲ ಆ ಕಡೆ ಬಿಟ್ಟು ನೋಡಿರಿ. ಇವೆಲ್ಲ ಇದನ್ನು ಹಿಂದೆ ಬಂದು ಇದು ಹಿಂದಿಂದೇ ಅದ ರೀ, ಖರೆ ಆದ್ರೂ ಬರ್ತದೆ ರೀ ಅದು. ಸೊ ಇದು ಏನು ಮಂಗಳಗೌರಿ ಸೀರೆ ಅದ ನೋಡಿರಿ, ಅದ್ರ ಮ್ಯಾಗಿನ ಬ್ಲೌಸ್ ಅದ ರೀ ಇದು. ಇದು ನಮ್ಮ ತಂಗಿ ಹೊಲ್ದಾಳ ನೋಡಿರಿ, ಆಕಿ ಜಂಪರ್ ಹೊಲಿತಾಳೆ ರೀ, ಆಕಿ ಹೊಲ್ದಾಳದು. ಇದು ನಮ್ಮ ಅಕ್ಕಿ ಕಾಳದು ಸೀರೆ ಅದ ನೋಡಿರಿ, ಅದ್ರದ್ದು ರೀ ಇದು ಜಂಪರ್ ಅವಾಗ ಹೊಲ್ಸಿದ್ದು ಮದ್ಯಾಗ. ಸೊ ಸಿಂಪಲ್ ಹೊಲ್ಸಿದ್ದೆ ರೀ. ಖರೆ ಆದ್ರೆ ಮೈಗೆ ಹತ್ತಿ ಬರಲ್ಲ ರೀ ಅದು. ಸುಮ್ಮನೆ ಇಟ್ಟೀನಿ, ಸುಮ್ಮನೆ ನಮ್ಮ ಪಿಲ್ಲೋರೆ ಉಟ್ಕೋತಾಳೆ ಅಂಥೇಳಿ. ಎಲ್ಲ ಅದ್ರ ಮ್ಯಾಗೆಲ್ಲ ಜಂಪರ್ಗಳು ನೋಡಿರಿ ಫ್ರೆಂಡ್ಸ. ಇದನ್ನು ಮೊನ್ನೆ ಹೊಲ್ಸಿನಲ್ರಿ, ನೋಡಿರ್ಬೇಕು ನೀವು. ಇಷ್ಟೇ ನೋಡಿರಿ ಸೀರೆಗಳು, ಭಾಳ ಏನಿಲ್ಲ. ಬಕ್ಕುಳೆ ನಮ್ಮ ಮನ್ಯಾಗ ಸೀರೆಗಳು ಇಲ್ಲರಿ, ಇಷ್ಟೇ ರೀ. ನಾ ಹಾಕ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಯಾಕ್ರಿ ಎಲ್ಲ ತೊಗೊಂಡು ತೊಗೊಂಡು ವಜ್ಜೆ ಮಾಡ್ಕೊಳ್ಳೋದು. ಇದು ಮ ಬ್ಲ್ಯಾಕ್ ಕಲರ್ ಹೊಲ್ಸಿದ್ದೆ ನೋಡಿರಿ, ಇದು ಅಂತೂ ಬರಲ್ಲೇ ಆಗ್ಯದ. ಇನ್ನೊಂದು ಏನಂತಂದ್ರೆ ನಮ್ಮ ಮನ್ಯಾಗ ಕಪಾಟ್ ಇಲ್ಲರಿ ಫ್ರೆಂಡ್ಸ, ಟಿಜೋರಿ ಇಲ್ಲ. ಅದಕ್ಕಾಗಿಯೇ ನಾನು ಜಾಸ್ತಿ ಏನು ತೊಗೊಳಂಗಿಲ್ಲ. ಇಲಿ ಕಡಿದು ಕಡಿದು ಸತ್ಯನಾಶ ಮಾಡಿಬಿಡ್ತಾವೆ ರೀ.
ಅಷ್ಟು ಸೀರೆ ನೋಡ್ರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಿಮ್ಗೆ ಯಾವ ಸೀರೆ ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕ್ರಿ ಅದ್ರಾಗ. ಸೊ ನಂಗೆ ಜಾಸ್ತಿ ಇಷ್ಟ ಆಗಿದ್ದಂತಂದ್ರೆ ನಮ್ಮ ಯಜಮಾನ್ರು ಫಸ್ಟ್ ಟೈಮ್ ನಂಗೆ ಇಸ್ಕೊಟ್ರು ಅಂತ ಹೇಳಿದ್ ನೋಡ್ರಿ, ಆ ಸೀರೆ ನಂಗೆ ಬಕ್ಕುಳು ಇಷ್ಟ ರೀ. ಹೊಸ್ದಾಗಿ ಹೊಸ್ದಾಗಿ ಅದು ಮದ್ಯಾಗ ಮದ್ಯಾಗ ಇಸ್ಕೊಟ್ಟಿದ್ದು ಸೀರೆ ಅದರ ಅದು. ನಂಗೆ ಫಸ್ಟ್ ಟೈಮ್ ಅವ್ರ ಕಡೆದಿಂದ ಬಂದಿದ್ದು ಗಿಫ್ಟ್ ಅದರ ಅದು ಸೀರೆ. ಸೊ ಹಂಗಾಗಿ ಅದು ಬಕ್ಕುಳ್ ನಂಗೆ ಎಮೋಷ್ನಲ್ ಇರ್ತದೆ ರೀ ಫ್ರೆಂಡ್ಸ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಹಾಕ್ರಿ. ನಮ್ಮ ಸೀರೆಗಳು ಹೆಂಗೆ ಹೆಂಗೆ ಹೊಸ್ ಕಮೆಂಟ್ ಹಾಕ್ರಿ. ಮತ್ತು ನಮ್ಮಲ್ಲಿ ಜಾಸ್ತಿ ಏನು ಆ ಥರ ಗ್ರ್ಯಾಂಡಾಗಿ ಗ್ರ್ಯಾಂಡ್ ಥರ ಸೀರೆಗಳು ಆ ಥರ ಏನು ಏನೂ ಇಲ್ಲ ರೀ ಆ ಥರ. ಯಾಕಂತಂದ್ರೆ ನನ್ನ ಸೀರೆಗಳು ಸೀರೆಗಳದಾಗ ಜಾಸ್ತಿ ಇಂಟ್ರೆಸ್ಟ್ ಇಲ್ಲ ರೀ. ನಾ ಸೀರೆ ಜಾಸ್ತಿ ಉಟ್ಕೊಳ್ಳಲ್ಲ, ಡ್ರೆಸ್ಸೇ ಜಾಸ್ತಿ ಹಾಕ್ಕೋತೀನಿ ರೀ. ನಂಗೆ ಮದ್ವೆ ಆದಾನ ಹಿಡಿದು ಅದು ಸೀರೆ ಹಾಕ್ಕೊಂಡು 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 ಕಂಟಾಳ ಬಂದದ ರೀ. ಸೀರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತವ, ನಂಗೆ ನಂಗೆ ಇಷ್ಟ ರೀ. ಎಲ್ಲಿಗಾರೆ ಅಟ್ಟೆ ಕಾರ್ಯಕ್ರಮ ಅದು ಇದು ಇದ್ದಾಗ ಅಷ್ಟೇ ರೀ. ಯಾಕಂದ್ರೆ ದಪ್ಪ ದಪ್ಪ ಆಗಿನಲ್ಲ ರೀ ಫ್ರೆಂಡ್ಸ, ನಂಗೆ ಸೀರೆ ಒಂಥರ ಇದು ಆಗ್ಬಿಡ್ತದೆ ರೀ. ನಂಗೆ ಡ್ರೆಸ್ಸೇ ಜಾಸ್ತಿ ಇಷ್ಟ, ಅದಕ್ಕೆ ನಾ ಜಾಸ್ತಿ ಸೀರೆ ತೊಗೊಳಲ್ಲ ರೀ. ಅಪ್ರೂಪಕ್ಕೆ ಯಾವಾಗಾರ ಒಂದೊಂದು ಸೀರೆ ತೊಗೋತೀನಿ ರೀ ನಾ. ಹಿಂಗೆ ಸಾರ್ಕ ಸಾರ್ಕ ತೊಗೊಳೋದಿಲ್ಲ ರೀ, ಡ್ರೆಸ್ ತೊಗೋತೀನಿ. ಆದ್ರೆ ಅವನು ಕಮ್ಮಿನೇ ರೀ ಡ್ರೆಸ್ನು.
ಈ ಬಟ್ಟೆಗಳ್ದಾಗ ಜಾಸ್ತಿ ಜರ ಕಮ್ಮಿನೇ ರೀ ತೊಗೊಳೋದು. ಜಾಸ್ತಿ ನಮ್ಮ ಪಾರುಗಳಿಗೆ ತೊಗೋತೀನಿ ರೀ ನಾ ಅಷ್ಟೇ. ಯಾವಾಗಲೂ ಒಂದೊಂದು ಒಂದೊಂದು ಟಾಪ್ ತೊಗೊಳ್ತೀನಿ ರೀ, ಒಂದೊಂದು ಪ್ಯಾಂಟ್ ತೊಗೋತೀನಿ. ಸೊ ಈ ಥರ ನಂಗೆ ಜಾಸ್ತಿ ಜಾಸ್ತಿ ಏನು ತೊಗೊಳಲ್ಲ ರೀ. ಏನಾದರೂ ಇತ್ತು ಅಂದ್ರೆ ಅಟ್ಟೆ ಒಂದು ಐದುನೂರು ಆರುನೂರು ರೂಪಾಯಿ ಕೊಟ್ಟು ಚಲೋ ಡ್ರೆಸ್ ತೊಗೋತೀನಿ ರೀ, ಅಷ್ಟೇ ರೀ. ಸೀರೆ ಒಳದಾಗ ಸೀರೆಗಳ್ದಾಗ ನಂಗೆ ಏನೂ ಅಷ್ಟು ಇಂಟ್ರೆಸ್ಟ್ ಇಲ್ಲ, ನಾ ತೊಗೊಳೋಕ್ನು ಹೋಗಲ್ಲ ರೀ. ಇನ್ನು ಏನು ನಮ್ಮ ಅಣ್ಣನ ಲಗ್ನದಕ್ಕೆ ನೋಡಿ ತೊಗೋಬೇಕಂತಂದ್ರೆ ನಮ್ಮ ಅಣ್ಣನ ಲಗ್ನಕ್ಕೆ ರೀ ಮಕ್ಕಳು ಗ್ರ್ಯಾಂಡಾಗಿ ತೊಗೊಳೋದು. ಐದು ಸಾವಿರ ರೂಪಾಯಿ ಕೊಟ್ಟು ಸೀರೆ ತೊಗೋತೀನಿ ರೀ ನಮ್ಮ ಅಣ್ಣನ ಲಗ್ನಕ್ಕೆ. ಅದು ಫಸ್ಟ್ ಟೈಮ್ ರೀ ಅದು ಐದು ಸಾವಿರ ರೂಪಾಯಿ ಸೀರೆ ಕೊಟ್ಟು ತೊಗೊಳೋದು. ಆ ಲಗ್ನಕ್ಕೆ ತೊಗೋತೀನಿ ರೀ ಫ್ರೆಂಡ್ಸ. ಇದು ನಂಗೆ ಜಾ ಉಟ್ಟುಗಳಲ್ಲಿ ನಾವು ಎಲ್ಲಿಗೆ ಹೋಗ್ತೀವಿ ಅಂತೇಳಿ ಸೀರೆ ಉಟ್ಕೋಬೇಕು ಎರಡು ಮನೆ. ಜಾಸ್ತಿ ಮನೆಗೆ ಇರ್ತೀವಿ, ಮನೆ ಬಿಟ್ಟು ಎಲ್ಲಿಗೆ ಹೋಗಲ್ಲ, ದಿನ ಮನೆಗೆ ಇರ್ತೀವಿ. ಅಪರೂಪಕ್ಕೆ ಯಾವಾಗ ರೀ ಒಮ್ಮೆ ಅದು ಯಜಮಾನ್ರಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರು ಹೈರಾಣಾಗಿ ಬಂದು ಬಂದು ಮಲ್ಕೊಂಡಿರ್ತಾರೆ ರೀ. ಅವರು ಎಲ್ಲಿ ಜಾಸ್ತಿ ಹೊರಗೆ ಕರ್ಕೊಂಡು ಹೋಗಲ್ಲ. ಎಲ್ಲಿ ಹೋಗ್ತೀವಿ ನಾವು ಸೀರೆ ಹಾಕ್ಕೋಬೇಕು ರೀ. ಹಿಂಗೆ ಯಾವಾಗಾರ ಒಮ್ಮೆ ಇಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪ್ಲಕ್ಕೆ, ಸಿದ್ದರಾಮೇಶ್ವರ ಗುಡಿಗೆ ಹಂಗೆ ಇಲ್ಲಿ ಹೋದಾಗ ಹಾಕ್ಕೋತೀನಿ ರೀ, ಅಷ್ಟೇ ರೀ ಫ್ರೆಂಡ್ಸ. ಜಾಸ್ತಿ ಹಾಕೋಂಗಿಲ್ಲ. ಅದಕ್ಕಾಗಿಯೇ ಜಾಸ್ತಿ ಸೀರೆ ಇಲ್ಲ ರೀ ನಮ್ಮಲ್ಲಿ, ಅಷ್ಟೇ ಇದ್ದಿದ್ದು. ಉಳ್ಕಿವೆಲ್ಲ ಒಂದು ನಾರ್ಮಲ್ ಅವ ರೀ. ನಿಮಗೆ ಹೆಂಗೆ ಅನಿಸ್ತು ಇವತ್ತಿನ ವೀಡಿಯೋ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ಗಳಾಗ ಸಿಗಂಬ್ರಿ. ದೇವ್ರೆಲ್ಲರಿಗೆ ಒಳ್ಳೇದು ಮಾಡಲಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರ್ರಿ ಫ್ರೆಂಡ್ಸ. ಬಾಯ್ ರೀ, ಗುಡ್ ನೈಟ್ ರೀ, ಶುಭರಾತ್ರಿ ರೀ. ಮಲ್ಕೋತೀವಿ ರೀ.